ಹನಿಟ್ರ್ಯಾಪ್ ಮುಚ್ಚಿ ಹಾಕಲು ಮುಂದಾಯ್ತಾ ಹೈಕಮಾಂಡ್? ಹನಿಟ್ರ್ಯಾಪ್ ಮುಜುಗರದಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಹೈಕಮಾಂಡ್ ಏನಾದ್ರೂ ಪ್ಲಾನ್ ಮಾಡ್ತಾ? ಎಸ್, ಹನಿಟ್ರ್ಯಾಪ್ ವಿಚಾರ ಹೊಸ ತಿರುವು ಪಡಿತಾ ಇರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಮುಚ್ಚಿ ಹಾಕೋದಿಕ್ಕೆ ಹೈಕಮಾಂಡ್ ನಿಂದ ಯತ್ನವ. ಹನಿಟ್ರ್ಯಾಪ್ ವಿಚಾರಕ್ಕೆ ಫುಲ್ ಸ್ಟಾಪ್ ಇಡೋದಿಕ್ಕೆ ಮುಂದಾದ ಕಾಂಗ್ರೆಸ್. ಹನಿಟ್ರ್ಯಾಪ್ ವಿಚಾರದಲ್ಲಿ ಸಚಿವ KN Rajanna U turn ಹೊಡೆದಿದ್ದಾರೆ. ಹನಿಟ್ರ್ಯಾಪ್ ಯತ್ನದ ದಾಖಲೆ ಇದೆ ಅಂತ ಘೋಷಿಸಿದ್ರು ರಾಜಣ್ಣ. ಈಗ ಯೂ ಟರ್ನ್ ಹೊಡಿತಾ ಇದ್ದಾರೆ. ನನ್ನ ಬಳಿ ಹನಿಟ್ರ್ಯಾಪ್ ಯತ್ನದ ಪುರಾವೆಗಳಿವೆ, 48 ಜನರ ಪೆನ್ ಡ್ರೈವ್ ಇದೆ ಅಂತ ಈ ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ರು ರಾಜಣ್ಣ. ಈಗ ಹೈಕಮಾಂಡ್ ಎಂಟ್ರಿ ಆಗುತ್ತಲೇ ದಾಖಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ರಾಜಣ್ಣ. ಮನೆಗೆ ಬಂದಿದ್ರು, ದಾಖಲೆ ಇಲ್ಲ, ಸಿಸಿಟಿವಿ ಫುಟೇಜ್ ಇಲ್ಲ ಅಂತ ರಾಜಣ್ಣ ಹೇಳೋ ಮುಖಾಂತರ ಯೂ ಟರ್ನ್ ಹೊಡೆದಿದ್ದಾರೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಏನಿದು ರಾಜಣ್ಣ ಅವರ ಯೂ ಟರ್ನ್? ಈ ಹಿಂದೆ ಹೇಳಿದ್ರು ಇಲ್ಲ ಹನಿಟ್ರ್ಯಾಪ್ ಆಗಿದೆ, ಆ ಬಗ್ಗೆ ಡಾಕ್ಯುಮೆಂಟ್ಸ್ ಇದೆ, ದಾಖಲೆಗಳಿದೆ ಅನ್ನುವಂತಹ ಮಾತನ್ನಾಡಿದ್ರು. ಆದ್ರೆ ಈಗ ಯಾವುದೇ ದಾಖಲೆ ಇಲ್ಲ, ಸಿಸಿಟಿವಿ ಫುಟೇಜ್ ಇಲ್ಲ ಅನ್ನೋ ಮಾತನಾಡ್ತಿದ್ದಾರೆ. ಸೊ ಯೂ ಟರ್ನ್ ಹೊಡಿತಾ ಇದ್ದಾರೆ.
ಸಚಿವ ರಾಜಣ್ಣ ವಿಧಾನಸಭಾ ಕಲಾಪದಲ್ಲಿ ಹನಿಟ್ರ್ಯಾಪ್ ಬಗ್ಗೆ ಪ್ರಸ್ತಾಪ ಮಾಡೋದರ ಮೂಲಕ ರಾಜ್ಯ ರಾಜಕಾರಣ ಸಂಚಲನ ಆಗುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಹೇಳಿಕೆ ಹಿನ್ನೆಲೆಯಲ್ಲಿ ಪರ ವಿರೋಧ ಅಭಿಪ್ರಾಯಗಳು, ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಕೂಡ ರಾಜ್ಯ ರಾಜಕಾರಣ ನಡೀತಾ ಇತ್ತು. ಅಂತಿಮವಾಗಿ ರಾಜಣ್ಣವರು ಯಾವಾಗ ದೂರು ಕೊಡ್ತಾರೆ ಅಂತಕ್ಕಂಥ ಕುತೂಹಲ ಇತ್ತು. ಅಧಿಕೃತವಾಗಿ ಇವತ್ತು ತುಮಕೂರಲ್ಲಿ ಹೇಳಿದ್ದಾರೆ, ನಾನು ಶೀಘ್ರ ಅಂದ್ರೆ ಪರಮೇಶ್ವರನ ಭೇಟಿ ಮಾಡಿ ಇವತ್ತು ದೂರು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮೂರ್ನಾಲ್ಕು ದಿನ ಕಳೆದರೂ ಕೂಡ ಯಾಕೆ ರಾಜಣ್ಣ ದೂರು ಕೊಡ್ತಾ ಇಲ್ಲ ಅಂತಕ್ಕಂಥ ಅನುಮಾನಗಳು ಕೂಡ ವ್ಯಕ್ತವಾಗಿತ್ತು. ಯಾರನ್ನು ರಕ್ಷಣೆ ಮಾಡುವಂತ ಪ್ರಯತ್ನವನ್ನು ರಾಜಣ್ಣ ಮಾಡ್ತಾ ಇದ್ದಾರೆ ಅಥವಾ ಹೈಕಮಾಂಡ್ ಏನಾದರೂ ಕೂಡ ಬ್ರೇಕ್ ಹಾಕಿದೆಯಾ ಅಂತಕ್ಕಂಥ ಸಹಜವಾದಂಥ ಕುತೂಹಲ ಇದ್ದೇ ಇತ್ತು. ಇವತ್ತು ರಾಜಣ್ಣ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ಹೈಕಮಾಂಡ್ ರಾಜಣ್ಣ ಅವರಿಗೆ ಬ್ರೇಕ್ ಹಾಕಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ವಿಧಾನಸಭಾ ಕಲಾಪದಲ್ಲಿ ಮಾತಾಡುವ ಸಂದರ್ಭದಲ್ಲಿ ನಾನು ದೂರನ್ನು ಕೊಡ್ತೇನೆ, ಎಲ್ಲ ಮಾಹಿತಿಯನ್ನು ಕೊಡ್ತೇನೆ ಅಂತಕ್ಕಂಥ ಮಾತನ್ನ ರಾಜಣ್ಣ ಹೇಳಿದ್ರು. ಆದರೆ ರಾಜಣ್ಣ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ನನ್ನ ಬಳಿ ಯಾವುದೇ ದಾಖಲೆಗಳಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಲಾಯರ್ ಹೆಸರಿನಲ್ಲಿ ಬಂದಿದ್ರು, ಲಾಯರ್ ಅಂತೇಳಿ ಪರಿಚಯ ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಲಾಗಿತ್ತು ಅನ್ನುವಂಥ ಮಾತನ್ನ ಹೇಳಿರುವಂತ ರಾಜಣ್ಣ ಈ ಸಂಬಂಧಪಟ್ಟಾಗೆ ನನ್ನ ಬಳಿ ಯಾವುದೇ ದಾಖಲೆಗಳು ಇಲ್ಲ ಅಂತಕ್ಕಂಥ ಹೇಳಿದ್ದಾರೆ ಮತ್ತು ಸಾಕ್ಷ್ಯವನ್ನು ನಾನು ಒದಗಿಸಲ್ಲ ಅಂತಕ್ಕಂಥ ಮಾತನ್ನು ಕೂಡ ರಾಜಣ್ಣ ಹೇಳಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ರಾಜಣ್ಣ ಹೇಳಿರ್ತಕ್ಕಂಥದ್ದು, ನಮ್ಮ ಬೆಂಗಳೂರು ಮನೆಗೆ ಯಾವುದೇ CCTV ಇಲ್ಲ, ಆ ಕಾರಣಕ್ಕೆ ನನ್ನ ಬಳಿ ಯಾವುದೇ ರೀತಿಯ ಸಾಕ್ಷ್ಯಗಳು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ರಾಜಣ್ಣ ಅವರ ಈ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ನಿಶ್ಚಯವಾಗಿಯೂ ಕೂಡ ರಾಜಣ್ಣ ಅವರಿಗೆ ಎಲ್ಲೋ ಒಂದ್ ಕಡೆ ಪರೋಕ್ಷವಾಗಿರ್ತಕ್ಕಂಥ ಒತ್ತಡ ಅವ್ರ ಮೇಲೆ ಇದ್ದಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕೆಂತಂದ್ರೆ ರಾಜಣ್ಣ ಎಲ್ಲ ದಾಖಲೆ ಕೊಡ್ತೇನೆ, ಹೋಮ್ ಮಿನಿಸ್ಟರ್ಗೆ ದೂರು ಕೊಡ್ತೇನೆ, ಎಲ್ಲ ವಿವರ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಸದನದ ಒಳಗಡೆ ಹೇಳಿದ್ರು. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸದನದ ಒಳಗೆ ನಿಂತು ದಾಖಲೆ ಕೊಡ್ತೇನೆ, ಮಾಹಿತಿ ಕೊಡ್ತೇನೆ ಅಂತ ರಾಜಣ್ಣ ಅವರು ಯಾಕೆ ಈಗ ಉಲ್ಟಾ ಹೊಡಿತಿದ್ದಾರೆ ಅನ್ನುವಂಥ ಸಹಜವಾದ ಪ್ರಶ್ನೆಗಳು ಮೂಡುತ್ತೆ. ಬಹಳ ಮುಖ್ಯವಾಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದ ಮರುದಿನವೇ ರಾಜಣ್ಣವರು ದೂರನ್ನು ಕೊಡಬೇಕಾಗಿತ್ತು, ಆದರೆ ದೂರನ್ನು ಕೊಟ್ಟಿಲ್ಲ. 4 ದಿನ ಬಳಿಕ ದೂರನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುವಂತ ರಾಜಣ್ಣ ಅವರಿಗೆ ಯಾರು ಕಟ್ಟು ಹಾಕುವಂತ ಪ್ರಯತ್ನ ಮಾಡಿದ್ದಾರೆ? ನಿಜವಾಗ್ಲೂ ಕೂಡ ASSC ಏನಾದರೂ ನಾಯಕರೇನಾದರೂ ಕೂಡ ಕಟ್ಟು ಹಾಕುವ ಪ್ರಯತ್ನ ಮಾಡಿದಾರಾ, ಅಥವಾ ಬೇರೆ ರಾಜಕೀಯ ಪಕ್ಷಗಳ ನಾಯಕರಿಂದ ಅವರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಆಗಿದೆಯಾ, ಅಥವಾ ಅವ್ರ ಬಳಿ ನಿಖರವಾಗಿರ್ತಕ್ಕಂಥ ಮಾಹಿತಿ ಇಲ್ಲದೆ ಸದನದೊಳಗೆ ಏನಾದರೂ ಪ್ರಸ್ತಾಪ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರ? ರಾಜಣ್ಣ ಅವರ ನಿಜವಾದ ಉದ್ದೇಶ ಏನಾಗಿತ್ತು? ರಾಜಣ್ಣ ಅವರು ಯಾರ ಹೆಸರನ್ನ ಕೆಡಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಹೊರಟಿದ್ರು? ನಿಜವಾಗ್ಲೂ ರಾಜಣ್ಣ ಅವರಿಗೆ ಹನಿಟ್ರ್ಯಾಪ್ ಆಗಿದೆಯಾ, ಅಥವಾ ರಾಜಣ್ಣ ಅವರು ಹನಿ ಟ್ರ್ಯಾಪ್ಗೆ ಒಳಪಡಿಸ್ತಕ್ಕಂಥ ಪ್ರಯತ್ನವನ್ನು ಯಾರು ಮಾಡಿದ್ರು? ಆ ಹಿಂದಿರ್ತಕ್ಕಂಥ ಶಕ್ತಿ ಏನು, ವ್ಯಕ್ತಿ ಯಾರು, ಇವೆಲ್ಲದ್ರ ಬಗ್ಗೆನೂ ಕೂಡ ಸಹಜವಾದ ಅನುಮಾನ ಇರುವಂತ ಈ ಸಂದರ್ಭದಲ್ಲಿ ಸದನದ ಒಳಗಡೆ ಗಟ್ಟಿಯಾಗಿ ಹೇಳಿದಂಥ ರಾಜಣ್ಣ ಯಾಕೆ ಸಾಫ್ಟ್ ಆಗಿದ್ದಾರೆ? ಇಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ರಾಜಣ್ಣ ಅವರು ದಾಖಲೆನ ಯಾಕೆ ಕೊಡ್ತಾ ಇಲ್ಲ, ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಅಂತೇಳಿ ರಾಜಣ್ಣ ಹೇಳ್ತಾರೆ. ಹಾಗಾದ್ರೆ ರಾಜಣ್ಣ ಅವರ ASSC ಏನಾದ್ರು ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ಯಾ? ನಿನ್ನೆ ದೆಹಲಿಯಲ್ಲಿ ASSCಯ ಪ್ರಧಾನ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಿರ್ತಕ್ಕಂಥ ಸಚಿವರು ನಿಜವಾಗ್ಲೂ ಯಾವ ಸಂದೇಶವನ್ನು ತೆಗೆದುಕೊಂಡು ಹೋಗಿದ್ರು ಮತ್ತು ASSC ರಾಜಣ್ಣಗೆ ಬಂದಿರತಕ್ಕಂಥ ಸಂದೇಶ ಏನು? ರಾಜಣ್ಣವರು ಇವತ್ತು ಬೆಳಗ್ಗೆ ದೂರು ಕೊಡ್ತೇನೆ ಅಂತಕ್ಕಂಥ ಸ್ಟೇಟ್ಮೆಂಟ್ ಕೊಡುವ ಸಂದರ್ಭದಲ್ಲಿ ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ರಾಜಣ್ಣವರು ಕಂಟ್ರೋಲ್ ಮಾಡಿರ್ತಕ್ಕಂಥ ಆಸಕ್ತಿ ಎಂಥದ್ದು ಎಲ್ಲವೂ ಕೂಡ ಹತ್ತಾರು ಅನುಮಾನಗಳಿಗೆ ಕಾರಣವಾಗಿದೆ. ರಾಜ್ಯ ರಾಜಕಾರಣದ ಸಂಚಲನಕ್ಕೆ ಕಾರಣವಾಗಿದೆ ಅಂತ ರಾಜಣ್ಣವರ ಹೇಳಿಕೆ ಈಗ ಉಲ್ಟಾ ಆಗಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ನಿಜವಾಗ್ಲೂ ಕೂಡ ಇವತ್ತು ರಾಜಣ್ಣ ದೂರು ಕೊಡ್ತಾರ? ಆ ದೂರಲ್ಲಿರ್ತಕ್ಕಂಥ ವಿವರಗಳೇನು? 3 ಪೇಜ್ ದೂರನ್ನು ಕೊಡ್ತೇನೆ ಅಂತ ಹೇಳಿ ಈಗಾಗಲೇ ರಾಜಣ್ಣ ಹೇಳಿದರೆ, ಹಾಗಾದ್ರೆ ಆ ದೂರಲ್ಲಿರ್ತಕ್ಕಂಥ ಗಟ್ಟಿತನದ ಬಗ್ಗೆನೂ ಕೂಡ ಸಹಜವಾಗಿರ್ತಕ್ಕಂಥ ಪ್ರಶ್ನೆಗಳು ಮೂಡುತ್ತೆ. ಇಲ್ಲಿ ರಾಜಣ್ಣ ನಿಜವಾಗ್ಲೂ ಕೂಡ ಸದನದ ಒಳಗಡೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಯಾವ ಸ್ವರೂಪದಲ್ಲಿ ಹೇಳಿದ್ರು ಆ ಸ್ವರೂಪಕ್ಕೆ ತಕ್ಕಂತೆ ಅವರು ಆ ದೂರಿನಲ್ಲಿ ಅದನ್ನು ದಾಖಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರ. ಯಾವ ವ್ಯಕ್ತಿಯ ವಿರುದ್ಧ ಕ್ರಮ ಆಗಬೇಕು ಆ ವ್ಯಕ್ತಿಯ ವಿರುದ್ಧ ಕ್ರಮ ಆಗಲಿಕ್ಕೆ ಎಷ್ಟು ಗಟ್ಟಿ ಮಟ್ಟದ ಹೋರಾಟವನ್ನ ನಡೆಸ್ತಾರೆ, ತನಿಖೆಯನ್ನು ಎದುರಿಸ್ತಾರಾ, ತನಿಖೆಗೆ ಹಾಜರಾಗ್ತಾರಾ, ಅವ್ರಿಗಿರ್ತಕ್ಕಂಥ ಆಸಕ್ತಿ ಏನು, ಎಲ್ಲದರ ಬಗ್ಗೆನೂ ಕೂಡ ರಾಜಣ್ಣ ಸ್ಪಷ್ಟತೆಯನ್ನು ಕೊಡಬೇಕಾಗದೆ. ಇಲ್ಲಾದ್ರೆ ರಾಜಣ್ಣ ಯಾವುದೋ ಒತ್ತಡಕ್ಕೊಳಗಾಗಿದ್ದಾರೆ, ಇಲ್ಲವೇ ರಾಜಣ್ಣವರು ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಯಾವುದೋ ಪರೋಕ್ಷವಾಗಿರ್ತಕ್ಕಂಥ ಶಕ್ತಿ ಮಾಡಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಒಂದಂತೂ ಸ್ಪಷ್ಟ, ರಾಜಣ್ಣ ಯಾವ ರೀತಿಯ ಹೇಳಿಕೆಯನ್ನ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರು, ಆ ಗಟ್ಟಿ ಧ್ವನಿಯಲ್ಲಿ ಕೊಟ್ಟಂತ ಹೇಳಿಕೆಗೆ ಪೂರಕವಾಗಿರ್ತಕ್ಕಂಥ ದಾಖಲೆಯನ್ನು ಕೊಡ್ಲಿಕ್ಕೆ ಹೆದರ್ತಾ ಇದ್ದಾರಾ ಅನ್ನುವಂಥ ಸಹಜವಾದ ಪ್ರಶ್ನೆ ಮೂಡ್ತಾ ಇದೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.